Hi friends, welcome to Diya YouTube channel. ನಾನಿವತ್ತು ರೋಸ್ನ ತೊಗೊಂಡಿದ್ದೀನಿ. ಈ ರೋಸಲ್ಲಿ ಹೇಗೆ ನಾವು Rose ಹಾರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಮುಳ್ಳಿರುತ್ತೆ, ಹುಷಾರಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇದಿರುತ್ತಲ್ಲ ತೊಟ್ಟು, ಅದನ್ನು ತುದಿಯಲ್ಲಿ ಕಟ್ ಮಾಡ್ಕೊಬೇಕು. ಎಲ್ಲ ಸಪ್ ಸಪ್ರೇಟಾಗಿ ಮಾಡಿ ಇಟ್ಕೊಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಸೇಮ್ ಮದುವೆ ಮನೆಯಲ್ಲಿ ಹಾಕ್ತಾರಲ್ಲ ಹಾರ, ಅದೇ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾವಿದು ಪರ್ಚೇಸ್ ಮಾಡಬೇಕು ಅಂತಂದರೆ ಎರಡೂವರೆ ಸಾವಿರ ಮೂರು ಸಾವಿರ ಇರುತ್ತೆ ನೋಡಿ. ಈ ಥರ ಸಪ್ ಸಪ್ರೇಟಾಗಿ ಮಾಡ್ಕೊಬೇಕು. ಮತ್ತು ಎಕ್ಸ್ಟ್ರಾ ಏನೇನಿದೆಯೋ ಆ ಫ್ಲವರ್ಸ್ ಎಲ್ಲ ಕಟ್ ಮಾಡ್ಕೋಬೇಕು. ಮತ್ತು ಈ ವೈಟಲ್ಲೂ ಅಷ್ಟೇ ನೀಟಾಗಿ ಬಿಡಿಸ್ಕೊಂಡು ಒಂದು ಬಂಚ್ ಥರ ಮಾಡ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಚಿಕ್ಕ ಚಿಕ್ಕದಾಗಿ ಎಳೆ ಎಳೆಯಾಗಿ ತೊಗೋಬೇಕು. ನಾನು ಆಲ್ರೆಡಿ ಮಾಡ್ಕೊಂಡಿದ್ದೆ, ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ಒಂದೆರಡು ಸ್ಯಾಂಪಲ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಒಂದು ಬಂಚ್ ಥರ ಮಾಡಿಕೊಂಡು ತುದಿಲಿ ಕಟ್ ಮಾಡ್ಕೊಬೇಕಾಗತ್ತೆ. ಕಟ್ ಮಾಡಿ ಇದನ್ನು ಕಟ್ಕೊಬೇಕು. ನಾವು ಹೂವು ಹೇಗೆ ಕಟ್ತೀವೋ ಅದೇ ಥರ ಗಟ್ಟಿ ಕಟ್ಕೋಬೇಕು. ಯಾಕಂದರೆ ನಾವು ಸೂಜಿಲಿ ಪೋಣಿಸ್ಬೇಕಾಗತ್ತಲ್ವ, ಅದಕ್ಕೋಸ್ಕರ ಒಂಚೂರು ಲೂಸ್ ಆದ್ರೂ ಅದು ಕಟ್ಟಕ್ಕೆ ಬೇಕಾದರೆ ಬಿಚ್ಚೋಗ್ಬಿಡುತ್ತೆ. ಅದಕ್ಕೇ ಗಟ್ಟಿಯಾಗಿ ಕಟ್ಕೋಬೇಕಾಗತ್ತೆ. ನಿಮ್ಗೇನಾದರೂ ಹೂವು ಕಟ್ಟೋಕ್ಕೆ ಬರಲ್ಲ ಅಂತಂದರೆ ಮಾಮೂಲಿ ನಾಟ್ ಹಾಕೋತಿರಲ್ಲ, ಅದು ಹಾಕೋಬೇಕಾಗತ್ತೆ ನೋಡಿ. ಈ ಥರ ಮೂರು ಸರಿ ಗಂಟು ಹಾಕೋಬೇಕು. ಆಮೇಲೆ ಈ ಥರ ನಿಧಾನಕ್ಕೆ ಗಂಟು ಹಾಕೋಬೇಕು. ನಾನು ಹೇಳಿದ್ನಲ್ಲ, ಹೂವು ಕಟ್ಟೋಕ್ಕೆ ಬರಲಿಲ್ಲ ಅಂತಂದರೆ ಈ ಥರ ಬೇಕಾದರೂ ಹಾಕ್ಕೋಬೋದು. ಏನಂದರೆ ಈ ಥರ ಬ್ಯಾಕ್ ಸೈಡು ತಿರುಗಿಸ್ಬೇಕು, ತಿರ್ಗಾ ಉಲ್ಟಾ ಮಾಡಬೇಕು. ಆವಾಗ ಟೈಟಾಗಿ ಕೂತ್ಕೊಳ್ಳುತ್ತೆ. ನಾವು ಸೂಜಿ ಅದ್ರೊಳಗೆ ಹಾಕಿದ್ರೂ ಅದು ಒಂಚೂರು ಅಲ್ಲಾಡಲ್ಲ, ನೀಟಾಗಿ ಟೈಟಾಗಿ ಕೂತಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಥ್ರೆಡ್ಡು ಮತ್ತು ಈ ಸ್ಟಿಕ್ಸ್ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೋಬೇಕು. ಒಂದೇ ಸಮ ಇಟ್ಕೋಬೇಕು. ನಾನೊಂದು ಹನ್ನೆರಡನ್ನ ಒಂದೇ ಸಮ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಹನ್ನೆರಡು ಹದಿನಾಲ್ಕು ಪೀಸ್ನ ದಪ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ಆ ದಪ್ಪ ದಪ್ಪ ಪೀಸ್ನ ನಾವು Rose ಹಾರ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಹಾಕಬೇಕಾಗುತ್ತೆ. ಅದು ನಾನು ತೋರಿಸ್ತೀನಿ ಹೆಂಗೆ ಹಾಕೋದು ಅಂತಂದ್ಬಿಟ್ಟು. ಇದು ಅಷ್ಟೇ ಸ್ವಲ್ಪ ದಪ್ಪ ಇರಬೇಕಷ್ಟೇ. ನಾವು ಅದು ಪೋಣಿಸ್ಬೇಕಾದ್ರೆ ದಪ್ಪ ರೌಂಡ್ ಕಾಣಿಸ್ಬೇಕು, ಅಷ್ಟು ಚೆನ್ನಾಗಿರಬೇಕು. ಎಕ್ಸ್ಟ್ರಾ ಇರೋ ಸೇಮ್ ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಫಸ್ಟ್ ಹೇಗೆ ಕಟ್ಟಿದ್ವೋ ಅದೇ ಥರ ಗಟ್ಟಿ ಕಟ್ಟಬೇಕು. ಹೂವು ನಾವು ಕಟ್ತೀವಲ್ವ, ಹೂವು ಕಟ್ದಂಗೆ ಕಟ್ಕೊಂಡು ಅದನ್ನು ಉಲ್ಟಾ ಮಾಡಿಕೊಂಡು ಕಟ್ಟಬೇಕಾಗುತ್ತೆ. ನಾವು ರೌಂಡು ಅಷ್ಟೇ ನಾಲ್ಕೈದು ಸರಿ ಹಾಕಬೇಕು. ಯಾಕಂತಂದರೆ ಟೈಟಾಗಿ ಕುತ್ಕೊಬೇಕದು. ನಾವು ಪೋಣಿಸ್ಬೇಕಾದ್ರೆ ಅಳ್ಳಾಡಬಾರ್ದು, ಆ ಥರ ಇರಬೇಕು. ಈ ಥರ ಮೂರು ಸರಿ ನಾಟ್ ಹಾಕ್ಕೋಬೇಕಾಗತ್ತೆ. ಈ ಥರ ಹಾಕ್ಕೊಂಬಿಟ್ಟು ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡಿಬಿಡ್ಬೇಕು. ಥ್ರೆಡ್ಡು ಅಷ್ಟೇ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಬಿಡ್ಬೇಕು. ತಿರ್ಗಾ ಅದು ನಾವು ಹೇಳಿದ್ನಲ್ಲ, ಗಂಟು ಕಟ್ಕೋಬೇಕು. ನಿಮ್ಗೇನಾದರೂ ಹೂವು ಕಟ್ಕೊಳಕ್ಕೆ ಬರಲಿಲ್ಲ ಅಂತಂದರೆ ಗಂಟು ಕಟ್ಕೊಂಬಿಡಿ, ಅದು ಈಸಿನೇ ಇರುತ್ತೆ. ಬಟ್ ಏನಂದರೆ ಕೈಗೆ ಬೇಗ ಸಿಗಲ್ಲ ಅಷ್ಟೇ. ಚಿಕ್ಕ ಚಿಕ್ಕದಾಗಿ ಎಳೆ ಇರುತ್ತಲ್ವ, ಬಿದ್ದೋಗ್ಬಿಡುತ್ತೆ. ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿಕೊಂಡು ಇಟ್ಕೊಬೇಕು. ನಾನು ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ ನೋಡಿ, ತೋರಿಸ್ತೀನಿ ಇವಾಗ.
ನೋಡಿ, ಈ ಥರ ನಾನು ಮಾಡಿಟ್ಕೊಂಡಿದ್ದೀನಿ ಇದನ್ನೆಲ್ಲ. ದೊಡ್ಡದೊಂದು ಕಡೆ ಚಿಕ್ಕದೊಂದು ಕಡೆ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಪೋಣಿಸ್ಬೇಕಾದ್ರೆ ಈಸಿ ಆಗುತ್ತೆ. ನನ್ನ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು, ಅವ್ರು ಸ್ವಲ್ಪ ಗಲಾಟೆ. ಇವಾಗ ಸೂಜಿ ತೊಗೊಂಡಿದ್ದೀನಿ, ಸೂಜಿಲಿ ದಾರ ಪೋಣಿಸ್ಕೊಂಬಿಟ್ಟು ನಾವು ಹೇಗೆ ಹೂವು ಪೋಣಿಸ್ತೀವೋ ಅದೇ ಥರನೇ ಸ್ಟಾರ್ಟಿಂಗಲ್ಲಿ ನಾವು ಆ ಎಕ್ಸ್ಟ್ರಾ ತೊಟ್ಟೆಲ್ಲ ಮಿಕ್ಕಿರುತ್ತಲ್ಲ ಅದರಲ್ಲಿ ನಾವು ಕಣ್ ಕಟ್ಕೊಂಡು ಸೇಮ್ ಹೂವು ಕಟ್ದಂಗೆ ನಾವು ಟೈಟಾಗಿ ಕಟ್ಕೊಬೇಕು. ಯಾಕಂದರೆ ನಾವು ಹೂವು ಪೋಣಿಸ್ತೀವಲ್ವ, ಪೋಣಿಸ್ದಾಗ ಅದು ಬಿದ್ದೋಗ್ಬಿಡುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಅದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಟ್ಕೊಂಬಿಟ್ಟು ಸೂಜಿ ಇರುತ್ತಲ್ಲ, ದಪ್ಪ ಸೂಜಿ ತೊಗೊಂಡಿದ್ದೀನಿ ನಾನು, ನಿಮ್ಮ ಹತ್ರ ಹೇಗಿದೆಯೋ ಅದು ತೊಗೊಳ್ಳಿ. ಮತ್ತು ಈ ಎಕ್ಸ್ಟ್ರಾ ತುದಿಗಳೆಲ್ಲ ಫುಲ್ ಕಟ್ ಮಾಡಬೇಕು. ಆಮೇಲೆ ತುದಿಲಿ ನೋಡಿ ಈ ಥರ ಕೊನೆಯಲ್ಲಿರುತ್ತಲ್ಲ ಈ ಹೂವು ಎಲ್ಲನೂ ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಚೆನ್ನಾಗಿ ಬರೋ ಕಾಣಿಸಲ್ಲ, ಅದೊಂಥರ ಆಡಾಗಿರುತ್ತೆ. ನಾನು ತೊಗೊಂಡಿದ್ದಾಗ ಹೂವು ತುಂಬ ಚಿಕ್ಕ ಚಿಕ್ಕದಾಗಿತ್ತು, ಈ ಪಾಕೆಟಲ್ಲಿ ಕಟ್ಟಿಟ್ಟಿರ್ತಾರಲ್ಲ ಆ ಥರ ಇತ್ತು. ನಾನು ತೆಗ್ದಿದ ತಕ್ಷಣ ಫುಲ್ ಹರಳು ಬಿಡ್ತು. ಇನ್ನು ನೀವು ಸ್ಮಾಲ್ ಸ್ಮಾಲ್ ತೊಗೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ ಫ್ಲವರ್ಸ್. ಈ ಥರ ಸೇಮ್ ಎಕ್ಸ್ಟ್ರಾ ಇರೋದೆಲ್ಲ ತೆಗ್ದುಬಿಟ್ರೆ ನಾವು ಹಾರ ಮಾಡಿದಾಗ ತುಂಬ ಒಳ್ಳೆ ಲುಕ್ ಕೊಡುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಸೇಮ್ ಹೊರಗಡೆ ಹೇಗೆ ಸೇಲ್ ಮಾಡ್ತಾರೋ ಅದೇ ಥರ ಇರುತ್ತೆ. ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು ಇದು ಹಾರನ. ನೋಡಿ, ನಾನು ಫಸ್ಟು ಚಿಕ್ಕದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಹೇಳ್ದಂಗೆ ಹರಳು ಬಿಡ್ತು, ನಾನು ತೆಗ್ದಿದ ತಕ್ಷಣವೇ ಪಾಕೆಟಿಂದ ಹರಳು ಬಿಡ್ತು. ಅದಕ್ಕೆ ನಾನು ಸ್ಟಾರ್ಟಿಂಗಿಂದ ಚಿಕ್ಕದು ಹಾಕ್ಕೊಂಡು ಆಮೇಲೆ ಹಂಗೆ ಮೀಡಿಯಮ್ಮು, ಆಮೇಲೆ ದೊಡ್ಡದು ಆ ಥರ ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟಿಂಗ್ ಚಿಕ್ಕದಿಂದ ಸ್ಟಾರ್ಟ್ ಮಾಡೋಣ. ಫಸ್ಟು ಇದು ಪೋಣಿಸ್ಕೋಬೇಕು. ಸೂಜಿಯಲ್ಲಿ ಸ್ವಲ್ಪ ಟೈಟ್ ಇರುತ್ತಲ್ವ, ನಿಧಾನಕ್ಕೆ ಪೋಣಿಸ್ಕೋಬೇಕು, ಇಲ್ಲಾಂದರೆ ಅದೂ ಒಡೆದೋಗ್ಬಿಡುತ್ತೆ. ಫ್ಲವರ್ ಅಲ್ವಾ, ಅದಕ್ಕೇ ಕಟ್ಟಾಗಿಬಿಡುತ್ತೆ. ಇವಾಗ ಅದಾದಮೇಲೆ ಈ ವೈಟದ್ದು ನಾವು ಕಟ್ಕೊಂಡಿದ್ವಲ್ಲ ಅದನ್ನು ಪೋಣಿಸ್ಕೋಬೇಕು. ಸೇಮ್ ಹೂವು ಪೋಣಿಸ್ದಂಗೆ ರೌಂಡಾಗಿ ಬರಬೇಕು. ರೌಂಡಾಗಿ ಕೂತ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಂದು ಆ ಕಡೆ ಒಂದು ಈ ಕಡೆ ಥರ ಪ್ಲಸ್ ಪಾ ಮಾರ್ಕ್ ಥರ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದೊಂದೇ ಒಂದೊಂದೇ ಹಾಕ್ಕೋಬೇಕು. ಆ ದಾರದ ಮಧ್ಯೆ ಸೂಜಿ ಹಾಕಬೇಕು, ಇಲ್ಲ ಅಂತಂದರೆ ಬಿದ್ದೋಗ್ಬಿಡುತ್ತೆ ಅದು. ಆ ದಾರ ಮತ್ತು ಆ ಕಟ್ಟಿದ್ದೀವಲ್ಲ ಅದು ಅದ್ರ ಮಧ್ಯೆ ಕುತ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಥರ ಎಲ್ಲ ಫ್ಲವರೂ ಮಾಡ್ಕೋಬೇಕು, ಒಂದೊಂದೇ ಒಂದೊಂದೇ ಮಾಡ್ಕೋಬೇಕು. ಏನಂದರೆ ಇದು ಮಾಡ್ಬೇಕಾದ್ರೆ ಪೇಷನ್ಸಾಗಿ ಮಾಡಿದ್ರೆ ನೀಟಾಗಿ ಬರುತ್ತೆ. ಒನ್ ಬೈ ಒನ್ ಬೈ ತಿರ್ಗಾ ರೋಸ್ ಸುಚ್ಕೋಬೇಕು. ರೋಸ್ ಆದಮೇಲೆ ತಿರ್ಗಾ ವೈಟ್ ಫ್ಲವರ್ ಹಾಕ್ಕೋಬೇಕು. ಸ್ವಲ್ಪ ನಾವು ಪುಷ್ ಮಾಡ್ಕೋಬೇಕು, ಟೈಟಾಗಿ ಕುತ್ಕೋಬೇಕಲ್ವ, ಹಂಗನ್ಬಿಟ್ಟು ತುಂಬ ಟೈಟಾಗೂ ಹಾಕ್ಕೋಬಾರ್ದು. ವೈಟ್ ಫ್ಲವರ್ಗೂ ರೋಸ್ಗೂ ಸ್ವಲ್ಪ ಜಾಗ ಇರಲಿ. ತಿರ್ಗಾ ವೈಟನ್ನು ನಾವು ಪೋಣಿಸ್ಕೋಬೇಕು. ಸೇಮ್ ಪ್ಲಸ್ ಪಾಯಿಂಟ್ ಹೇಗೆ ಮಾಡ್ತೀವೋ ಅದೇ ಥರನೇ ರೌಂಡಾಗಿ ಬರೋ ಥರ ಚುಚ್ಕೋಬೇಕು ಅದನ್ನು.
ಅಂದರೆ ಇದು ಚಿಕ್ಕ ಚಿಕ್ಕದಾಗೆ ನಾವು ಫ್ಲವರ್ ಮಾಡ್ಕೋಬೇಕು, ತುಂಬ ದಪ್ಪ ದಪ್ಪ ಮಾಡಿಕೊಂಡ್ರೂ ಚೆನ್ನಾಗಿರಲ್ಲ. ನೋಡಿ, ನಂದೊಂದು ದಪ್ಪ ಬಂದ್ಬಿಡ್ತು, ಅದಕ್ಕೆ ನಾನು ಮೂರೇ ಫ್ಲವರ್ ಹಾಕಿ ಅದನ್ನು ಅಲ್ಲಿಗೆ ಫಿನಿಶಿಂಗ್ ಕೊಟ್ಟೆ. ನಿಮ್ಮ ಮೂರಾದರೂ ಹಾಕ್ಬೋದು, ನಾಲ್ಕಾದರೂ ಹಾಕ್ಬೋದು, ಐದಾದರೂ ಹಾಕ್ಬೋದು. ರೌಂಡಿಗೆ ಬರೋ ಥರ ಚುಚ್ಕೊಳ್ಳಿ. ನೋಡಿ, ಸ್ವಲ್ಪ ದಪ್ಪ ಇತ್ತಲ್ವ ತೊಟ್ಟು, ಅದಕ್ಕೇ ಸ್ವಲ್ಪ ಕಷ್ಟ ಆಯಿತು. ನಿಧಾನಕ್ಕೆ ಚುಚ್ಕೊಬೇಕು. ಸೇಮ್ ಅದೇ ಥರ ಫ್ಲವರ್ಸು. ಇದು ಸ್ವಲ್ಪ ದೊಡ್ಡದು ಮಾಡ್ಕೊಂಡಿದ್ನಲ್ಲ, ಅದು ತುದಿಯಲ್ಲಿ ಹಾಕ್ಕೋಬೇಕಾಗುತ್ತೆ. ನೋಡಿ, ಇದೇ ಥರ ಸೇಮ್ ನಾವು ಚಿಕ್ಕದು ಹೆಂಗೆ ಪೋಣಿಸ್ಕೊಂಡ್ವೋ ಅದೇ ಥರ ಇದನ್ನು ದೊಡ್ಡದು ಹಾಕಿ ಪೋಣಿಸ್ಕೋಬೇಕು. ಸೇಮ್ ಇದು ನಾ ಇದೂ ಅಷ್ಟೇ ನಾನು ಮೂರು ತೊಗೊಂಡೆ, ಯಾಕಂದರೆ ದಪ್ಪ ಇತ್ತಲ್ವ, ಮೂರು ಹಾಕಿದ ತಕ್ಷಣ ನೀಟಾಗಿ ರೌಂಡಾಗಿ ಕೂತ್ಕೊಂತು. ಅದೇ ಚಿಕ್ಕ ಚಿಕ್ಕದಾಗಿತ್ತು ನಿಮ್ಗೆ ಏನಾದ್ರು ಶಾರ್ಟೇಜ್ ಆಯಿತು ಅಂತಂದರೆ ನೀವು ಬೇಕಾದ್ರೆ ಐದು ಬೇಕಾದರೂ ರೌಂಡಿಗೆ ಹಾಕ್ಕೋಬೋದು. ನಾನು ಮೂರಿಗೇ ರೌಂಡಿಗೆ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬಂತು ನೋಡೋಕ್ಕೂ ಒಳ್ಳೆ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ಇನ್ನೊಂದು ಹಾರ ಮಾಡ್ಕೋಬೇಕು. ಆಮೇಲೆ ಅಲ್ಲಿ ಕೆಳಗಡೆ ಹಾಕ್ಕೊಳ್ಳೋಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಮಣಿ ನನ್ನ ಹತ್ರ ಇತ್ತು, ನೀವು ಬೇಕಾದ್ರೆ ಮಣಿ ಯೂಸ್ ಮಾಡಿ, ಇಲ್ಲ ಅಂತಂದರೆ ಆ ವೈಟದು ಫ್ಲವರ್ ಪೆಟಲ್ ಕಟ್ಕೊಂಡಿದ್ವಲ್ಲ ಅದು ಬೇಕಾದರೆ ಹಾಕ್ಕೋಬೋದು. ಫಸ್ಟು ನಾವು ಈ ವೈಟನ್ನು ನಾವು ಪೋಣಿಸ್ಕೋಬೇಕು. ಕೆಳಗಡೆಯಿಂದ ನೋಡಿ ಈ ಥರ ಉದ್ದಕ್ಕೆ ನಿಧಾನಕ್ಕೆ ಹಾಕ್ಕೋಬೇಕು, ಯಾಕಂದರೆ ನಾವು ದಾರ ಟೈಟಾಗಿ ಕಟ್ಕೋಬೇಕು ಅಂತ ಅದಕ್ಕೆ ಇದಕ್ಕೆ ಹೇಳೋದು. ನಾವು ಟೈಟಾಗಿ ಕಟ್ಟಲಿಲ್ಲ ಅಂದರೆ ಅದು ಬಿದ್ದೋಗ್ಬಿಡುತ್ತೆ. ಆದರೆ ನೆಕ್ಸ್ಟು Rose ಹಾಕ್ಕೋಬೇಕು. ನೋಡಿ, ಈ ಥರ Rose ಅದು ಅಷ್ಟೇ. ಆಮೇಲೆ ಇದನ್ನು ನಾನು ಹತ್ತು ಮಣಿ ಹಾಕ್ಕೊಂಡಿದ್ದೀನಿ. ಹತ್ತು ಹಾಕ್ಕೊಂಡ್ರೆ ಉದ್ದ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ಫ್ಲವರ್ದು ಹಾರ ಎಷ್ಟು ಲೆಂತ್ ಮಾಡ್ತೀರೋ ಅದ್ರ ಪ್ರಕಾರ ನೀವು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ಟೆನ್ ಮಿನಿಟ್ಸ್ ಹಾಕಿದ್ದೀನಿ. ಗೋಲ್ಡ್ ಆದರೂ ಹಾಕ್ಬೋದು, ಇಲ್ಲಾಂದರೆ ಸಿಲ್ವರ್ ಕಲರು, ನಿಮ್ಮ ಹತ್ರ ಯಾವ ಮಣಿ ಇರುತ್ತೋ ಅದು ಹಾಕ್ಕೊಳ್ಳಿ. ನೋಡಿ, ಇದು ನಾನು ಮೂರು ಮಾಡ್ಕೊಂಡಿದ್ದೆ. ಇವಾಗ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಇದನ್ನು ನಾವು ಕಟ್ ಮಾಡ್ಕೊ, ಎಕ್ಸ್ಟ್ರಾ ಇರೋ ದಾರ ಎಲ್ಲ ಕಟ್ ಮಾಡ್ಕೊಬಿಡಬೇಕು. ಈ ಮೂರು ಸೇರಿಸಿ ಒಂದು ಗಂಟು ಹಾಕ್ಕೋಬೇಕು, ಟೈಟಾಗಿ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ಗಂಟು ಕಟ್ಕೋಬೇಕು. ಈ ಸೈಡಲ್ಲಿ ಇಟ್ಕೊಂಬಿಡೋಣ. ಇದು ರೆಡಿ ಆಯಿತು. ಇವಾಗ ರೋಸ್ದು ನಾನು ಎರಡು ಮಾಡಿಟ್ಕೊಂಡೆ. ಇವಾಗ ನೋಡಿ ಒಂದೇ ಸಮ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಿಮ್ಮ ಹತ್ರ ಯಾವ ಫ್ಲವರ್ ಕಲರ್ ಬೇಕಾದ್ರೂ ತೊಗೊಳ್ಳಿ, ನನಗೆ ಎಲ್ಲೋ ಇಷ್ಟ ಆಯಿತು. ವೈಟು, ಪಿಂಕು ಎಲ್ಲ ತುಂಬ ಚೆನ್ನಾಗಿ ಕಲರ್ಸ್ಗಳು ಸಿಗುತ್ತೆ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಈ ಎರಡು ದಪ್ಪ ದಪ್ಪ ನೋಡಿ ಹಾಕ್ಕೊಂಡಿದ್ದೀನಲ್ಲ ವೈಟ್ ಫ್ಲವರು, ಮತ್ತು ಆ ಕಡೆ ವೈಟ್ ಫ್ಲವರ್ದು ದಾರ ಬಿಟ್ಕೊಂಡಿರಬೇಕು. ಈ ಥರ ಟೈಟಾಗಿ ಕುತ್ಕೋಬೇಕು, ಯಾಕಂದರೆ ಈ ತುದಿಲಿ ನಾವು ಮೂರು ಫ್ಲವರ್ನ ಪೋಣಿಸ್ಕೊಂಡಿದ್ದೀವಲ್ಲ ಅದನ್ನು ಇಲ್ಲಿ ಕಟ್ಟಬೇಕಾಗುತ್ತೆ. ಇದು ಟೈಟಾಗಿ ಕಟ್ಕೋಬೇಕು, ಇದು ಬಿಚ್ಕೋಬಾರ್ದು.
ಆ ಥರ ಮೂರು ಸರಿ ನಾಟ್ ಹಾಕಬೇಕಾಗುತ್ತೆ ಗಟ್ಟಿಯಾಗಿ. ನೋಡಿ ಈ ಥರ. ತಿರ್ಗಾ ಇದನ್ನು ಉಲ್ಟಾ ಹಾಕಬೇಕು ಗಂಟು, ಆವಾಗ ಬಿಚ್ಚಲ್ಲ. ಈ ಥರ ನೋಡಿ ಗಂಟು ಕಟ್ಕೋಬೇಕು. ಈ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದು ಕಟ್ ಮಾಡಿಬಿಡಬೇಕು. ಇವಾಗ ಅದ್ರ ಮಧ್ಯನೇ ಈ ಮೂರು ಫ್ಲವರ್ನ ಕಟ್ಟಬೇಕು. ಅದ್ರ ಮಧ್ಯೆ ಹಾಕಿ ಕಟ್ಟಬೇಕು. ಇವಾಗ ನಾವು ಮೂರು ಸಪ್ ಸಪ್ರೇಟಾಗಿ ಮಾಡ್ಕೊಳಕ್ಕಾಗಲ್ಲ ಅಲ್ವಾ, ಆ ಮೂರನ್ನು ಎರಡು ಥರ ದಾರ ಮಾಡಿಕೊಂಡು ಆ ಕಡೆ ಒಂದು ಈ ಕಡೆ ಒಂದು ಹಾಕಿ ಕಟ್ಟಬೇಕು. ಇದು ಅಷ್ಟೇ, ನಾವು ಕಟ್ಟಿರ್ತೀವಲ್ಲ ಆ ದಾರದ ಮಧ್ಯ ಕುತ್ಕೋಬೇಕು, ಗಟ್ಟಿಯಾಗಿ ಕಟ್ಟಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಆ ಮಾರ್ಕೆಟಲ್ಲಿ ಹೊರಗಡೆ ಹೇಗೆ ಸೇಲ್ ಮಾಡ್ತಾರೋ ಅದೇ ಥರ ಇದೆ. ಯಾರು ಬೇಕಾದರೂ ಈ ಹಾರ ಮಾಡ್ಬೋದು. ನನ್ನಂಥವಳೇ ಈ ಹಾರ ಮಾಡಿದ್ದೀನಿ ಅಂದರೆ ನೀವು ಕೂಡ ಮಾಡ್ಬೋದು. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಎಕ್ಸ್ಟ್ರಾ ದಾರ ನಾನು ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಇದು ನಾನು ಗಣೇಶ ಫೆಸ್ಟಿವಲ್ಗೆ ಗಣೇಶಗಂತ ಹಾರ ಮಾಡಿರೋದು. ಗಣೇಶ ಎಷ್ಟುದ್ದ ಇದೆಯೋ ನಾನು ಅಷ್ಟುದ್ದ ನೋಡ್ಕೊಂಡು ಕಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಎಕ್ಸ್ಟ್ರಾ ಥ್ರೆಡ್ ಬಿಟ್ಟಿದ್ದೀನಿ. ನೀವು ಯಾವುದಕ್ಕೆ ಯಾವ ಥರ ಯೂಸ್ ಬೇಕಾದರೂ ಮಾಡ್ಕೋಬೋದು. ನೀವು ಬೇಕಾದ್ರೆ ನಾಟ್ ಬೇಕಾದ್ರೂ ಹಾಕೊಂಬಿಡ್ಬೋದು. ನೋಡಿ ಎಷ್ಟು ಸಖತ್ತಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡೋಕ್ಕೂ ಅಷ್ಟೇ ಒಳ್ಳೆ ಅಫಿಷಿಯಲ್ ಲುಕ್ ಬರುತ್ತೆ. ನೋಡಿ ಗ್ರ್ಯಾಂಡಾಗಿರುತ್ತೆ. ಇವಾಗೆಲ್ಲ ಮದುವೆ ಮನೇಲೂ ಇದೇ ಯೂಸ್ ಮಾಡೋದು. ನೋಡಿ ನೀವು ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.